ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಹುಬ್ಬಳ್ಳಿಯ ನೇಹಾ ಹಿರೇಮಠ ಹತ್ಯೆಯನ್ನು ಖಂಡಿಸಿ ಮೈಸೂರಿನ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂಭಾಗದಲ್ಲಿ ದಿನಾಂಕ ಇಪ್ಪತ್ತ್ಮೂರರಂದು ಮಂಗಳವಾರ ಸಂಜೆ ಮೇಣದ ಬತ್ತಿ ದೀಪ ಹಿಡಿದು ಮೌನ ಪ್ರತಿಭಟನೆ ಮಾಡಿದರು. ನೇಹಾಳಿಗೆ ಸಂತಾಪ ಸೂಚಿಸಲಾಯಿತು. ಆರೋಪಿ ಫಿಯಾಜ್ಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಮದ್ದೂರಿನ ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದ ಶ್ರೀಮತಿ ರಂಜಿನಿ ರಾಜ್ ರವರು ಆಗ್ರಹಿಸಿದರು. ಮೈಸೂರಿನ ಮಹಿಳಾ ಹೋರಾಟಗಾರ್ತಿಯರು ನೇಹಾಳ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು ಎಂದು ಆ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಮಹಿಳಾ ಹೋರಾಟಗಾರ್ತಿಯರು ಆಗ್ರಹಿಸಿದರು.
ನಮಸ್ಕಾರ ಬಂಧುಗಳೇ, ನಾವು ಈ ದಿನ ಏನಿದೆ, ಇಡೀ ದೇಶ ರಾಜ್ಯ ತಲೆ ತಗ್ಗಿಸುವಂತ ವಿಚಾರ ಇದು. ಇಡೀ ದೇಶನೇ ರಾಜ್ಯನೇ ತಲ್ಲಣಕ್ಕೊಳಗಾಗಿದೆ. ಮಹಿಳೆಗೆ ಎಲ್ಲೂ ಸುರಕ್ಷತೆ ಇಲ್ಲ. ಯಾವುದೇ ಕಾನೂನು ಬಂದರೂ ಕೂಡ ಮಹಿಳೆಗೆ ರಕ್ಷಣೆನೇ ಇಲ್ಲ. ಪ್ರತಿದಿನ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದೀವಿ, ಅತ್ಯಾಚಾರಕ್ಕೆ ಬಲಿಯಾಗ್ತಾ ಇದ್ದೀವಿ. ಕೌಟುಂಬಿಕ ಕಲಹಗಳು, ಯಾವುದೇ ಕಾನೂನು ಸುರಕ್ಷತೆ ಬಂದರೂ ನ್ಯಾಯ ಇಲ್ಲ. ನಿಮಗೆ ಗೊತ್ತಿದೆ, ಘನಘೋರ ದುರ್ಮರಣಕ್ಕೀಡಾಗಿದ್ದಾಳೆ ನಮ್ಮ ನೇಹ. ಅವರ ಕುಟುಂಬಕ್ಕೆ ಶಾಂತಿ ದೊರಕಲಿ. ಅವಳ ಏನಿದೆ, ಅವಳ ಜೀವದ ಮರಣವನ್ನ ಹೋರಾಡಿ ಅವಳು ಸಾವನ್ನಪ್ಪಿದ್ದಾಳೆ. ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತೇಳಿ ನಾನು ಆಶಿಸ್ತೀನಿ. ಇದು ಸಿ ಬಿ ಐ ತನಿಖೆಗೆ ವಹಿಸಲೇಬೇಕು. ಈ ಈ ಹೆಣ್ಮಗಳಿಗೆ ನ್ಯಾಯ ಸಿಗಲೇಬೇಕು ಅವರ ಕುಟುಂಬಕ್ಕೆ ಅಂತೇಳಿ ನಾನು ಈ ದಿನ ಏನಿದೆ ಮೈಸೂರಿನಲ್ಲಿ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ನಮ್ಮ ಏನಿದೆ ನಮ್ಮ ಸ್ನೇಹಿತರ ಜೊತೆಗೂಡಿ, ಮಹಿಳಾ ಹೋರಾಟಗಾರ್ತಿಯರ ಜೊತೆಗೂಡಿ ಈ ದಿನ ನಾವು ಸಂತಾಪನ ಸೂಚಿಸಲಿಕ್ಕೆ ಭಾಗಿಯಾಗಿದ್ದೇವೆ ಸ್ನೇಹಿತರೆ. ಸಿಒಡಿಯಿಂದ ಸಿಬಿಐಗೆ ತನಿಖೆಗೆ ಒಳಪಡಲೇಬೇಕು. ಕಾನೂನಿನ ಚೌಕಟ್ಟಿನಲ್ಲಿ ಮಹಿಳೆಗೆ ಸುರಕ್ಷಿತವಾದ ಕಾನೂನು ಬರಲಿ ಅಂತೇಳಿ ನಾನು ಈ ದಿನ ಆಶಿಸ್ತೀನಿ ಸ್ನೇಹಿತರೆ.